ವಾಟ್ಸಪ್ ಕಾಲ್ ಮಾಡ್ಬೇಕಾಗ್ತದೆ.
ದೇವಿ ಪವಿತ್ರಂ ಕರುಷಾಸನಂ ಆಸನ ಪ್ರಾಣಾಯಾಮೇ ವಿನಿಯೋಗಃ. ಶುಭದಿತೋ ಶುಭಾಭ್ಯಾಂ ಶೋಭನೆ ಮುಹೂರ್ತೆ ಆದ್ಯಬ್ರಹ್ಮಣಃ ಇತರಾಣಾಂ ಮಧ್ಯೆ ಶ್ರೀ ಶೋಕೃನ್ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರಋತौ ಫಾಲ್ಗುಣಮಾಸೆ ಶುಕ್ಲಪಕ್ಷೇ ದ್ವಿತೀಯಾಂ ಸುಯುಕ್ತೋ ವಾಸರಃ ಪ್ರಾರಂಭ ಮಹೋತ್ಸವಾಂಗಭೂತಂ ಸಕಲ ಕಾರ್ಯೇಷು ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಅನುಗ್ರಹ ಪ್ರಸಾದ ಸಿದ್ಧ್ಯರ್ಥಂ ಸಕಲ ಕಾರ್ಯೇಷು ಶ್ರೀ ಮಹಾಗಣಪತಿ ದೇವತಾ ಸಿದ್ಧ್ಯರ್ಥಂ ಸಿಂಹಾಸನಾರ್ಥಂ ಪುಷ್ಪಾಣಿ ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖೇ ಮುಖದ ಆಗ್ರೈ ಸರ್ವದೇವಾನಾಂ ಧೂಪಾಯ ಆಚಮನ ಸಮರ್ಪಯಾಮಿ. ಆಂಜನೇಯ ಸುತಾಯ ಶ್ರೀ ವರದಮೂರ್ತಯೇ ನಮೋ ನಮಃ. ಶ್ರೀ ಮಹಾಗಣಪತಯೇ ನಮಃ. ವೇದೋಕ್ತ ಮಂಗಳ ನೀರಾಜನ ಸಮರ್ಪಯಾಮಿ. ಪ್ರಾರ್ಥನಾನಿ ಕರಿಷ್ಯೆ.
ತಾವೆಲ್ಲ ನೋಡ್ದಂಗೆ ನಮ್ಗೆ ಮೀಟಿಂಗ್ ಅನ್ನು ಮಾಡ್ಲಿಕ್ಕೆ ಇಡೀ mulbagal ತಾಲೂಕಲ್ಲಿ ಒಂದೇ ಒಂದು ಗಡಿಭವನ. ಇವತ್ತು ಆ ಗಡಿಭವನ ಯಾವ ರೀತಿ ಹಾಳಾಗಿದೆ ಅಂತ ನೋಡಿದ್ರಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಸೊ ಒಂದು ಅದನ್ನು ವ್ಯವಸ್ಥೆ ಮಾಡಿ, ನನ್ನ ಒಂದು ಶಾಸಕರ ಅನುದಾನದಲ್ಲಿ ವ್ಯವಸ್ಥೆ ಮಾಡಿ, ಹಾಗೂ ನಗರ ನಗರ ನಗರಸಭೆಯಿಂದ ವ್ಯವಸ್ಥೆ ಮಾಡಿ, ಡಿ ಸಿ ಫಂಡಿಂದ ವ್ಯವಸ್ಥೆ ಮಾಡಿ, ಒಂದು ಕೋಟಿಯಷ್ಟು ಒಂದು ಕೋಟಿ ಹತ್ತು ಲಕ್ಷಷ್ಟು ಒಂದು ಗಡಿಭವನವನ್ನ ಎ ಸಿ ಒಂದು ಡಿಜಿಟಲೀಕರಣ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಇವತ್ತು ಪೂಜೆ ಮಾಡಿಕೊಟ್ಟಿದ್ದೀನಿ. ಈ ಎರಡು ವ್ಯವಸ್ಥೆಯನ್ನ ಇವತ್ತು ಮಾಡ್ತಾ ಇದೀವಿ. ಬಹುಶಃ ಇನ್ನು ಉದ್ಘಾಟನೆ ಕರಿತೀನಿ ನಿಮ್ಮನ್ನೆಲ್ಲ. ಎಲ್ಲಿ ಹೇಳಿ? ನವೀಕರಣ ಮಾಡಿ ಮೂರು ತಿಂಗಳು ಉದ್ಘಾಟನೆ ಕರಿತೀನಿ, ಅವಾಗ ಪ್ರಶ್ನೆ ಕೇಳಿ. ಅದಲ್ಲ ನಾನೇ ನಿನ್ಕೊಂಡು ವಿತ್ DVG ಪ್ರತಿಮೆ ಆಗ್ತಾ ಇದ್ದೀನಿ ಮುಂದೆ. DVG ಅವ್ರದ್ದು ಪ್ರತಿಮೆ, ಹೌದು, DVG ಪ್ರತಿಮೆ ನನ್ನ ಕೈಯಿಂದ ಎಂಟ್ರೆನ್ಸ್ ಅಲ್ಲಿ ಹಾಕ್ತಾ ಇದ್ದೀನಿ. ಪಾರ್ಕಿಂಗ್ ಟೈಲ್ಸ್ ಹಾಕ್ತಿದ್ದೀನಿ. ಪಾರ್ಕಿಂಗ್ ಟೈಲ್ಸ್ ಒಳಗಡೆ ರಿಸೀಲ್ ಮಾಡಿ ಅದು ದೊಡ್ಡ ಮಟ್ಟಕ್ಕೆ ಯಾರ ಯಾರೇ ಪ್ರೈವೇಟ್ ಅಲ್ಲಿ ಬಂದ್ರು ಕೂಡ ಮಾಡ್ಕೊಳ್ತಕ್ಕಂತ ಒಂದು ಗಡಿ ಭವನವನ್ನ ಸುಂದರವಾಗಿ ವ್ಯವಸ್ಥೆ ಮಾಡ್ಕೊಡ್ತೀನಿ
ಅವ್ರು ಹೇಳೋದೇನಂದ್ರೆ ಗುಣಮಟ್ಟಕ್ಕೆ ಪ್ರಾಯೋಜನ ಕೊಡಲಿ ಅಂತ.
ಸರ್. ನಂದೇ ಈಗ ಸಾಲದೆ ಇದ್ದಿದ್ದಕ್ಕೆ ನನ್ನ ಮ್ಯಾಮ್ನ ಮತ್ತು ಡಿ ಸಿ ಅವ್ರನ್ನ ಬೆಳಗ್ಗೆ ಮೀಟಿಂಗ್ ಮಾಡಿ ನನಗೆ ಅಮೌಂಟ್ ಸಾಕಾಗ್ತಾ ಇಲ್ಲ, ನಂದೊಂದು ಇಪ್ಪತ್ತೈದು ಲಕ್ಷ ಅಮೌಂಟ್ ಆಗ್ತಾ ಇದೆ, ನಂದು ಅನುದಾನ ಇಪ್ಪತ್ತೈದು ಲಕ್ಷ ಅಮೌಂಟ್ ಹಾಕಿ ಕನ್ನಡ ಸಂಸ್ಕೃತಿಯಿಂದ ಐವತ್ತೆಂಟು ಲಕ್ಷ ಅಮೌಂಟ್ ತಗೊಂಡು, ಮಿಕ್ಕಿದ ನಗರ ವಿವಿಧದಿಂದ ಹತ್ತು ಲಕ್ಷ ಅಮೌಂಟ್ ತಗೊಂಡು, ಮಿಕ್ಕಿದ್ದು ಡಿ ಸಿ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಇಷ್ಟೆಲ್ಲ ಕಾಳಜಿ ಯಾಕೆ ಮಾಡ್ತಾರೆ ಹೇಳಿ? ಬಂದಷ್ಟು ಬಂದಪ್ಪ ಹೋಗ್ಬೋದಿತ್ತಲ್ಲ. ಸೊ ನಂದ್ ನಮ್ಮ ಅನುದಾನನೇ ಹಾಕಿ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ ನಿಮ್ಗೆ ಗೊತ್ತಿದೆ ಯಾವ್ದು ಇಲ್ಲ ಅಲ್ಲಿ, ನಾವು ಮಾಡ್ಬೇಕು. ಅದ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀನಿ. ಡಿಜಿಟಲ್ ಲೈಬ್ರರಿ ಒಂದು ಲೈಬ್ರರಿ ಮಾಡಿಸ್ತಾ ಇದ್ದೀನಿ, ಡಿಜಿಟಲ್ ಲೈಬ್ರರಿ ಮಾಡ್ತಾ ಇದ್ದೀನಿ. ಟಿ ಪಿ ಎಸ್ ಹಿಂದ್ಗಡೆ, ಟಿ ಪಿ ಎಸ್ ಹಿಂದ್ಗಡೆ ತಾಲೂಕ್ ಪಂಚಾಯತ್ ಹಿಂಭಾಗದಲ್ಲಿ ಒಂದು ಡಿಜಿಟಲ್ ಲೈಬ್ರರಿ ಮಾಡಿಸ್ತಾ ಇದ್ದೀನಿ. ಸೊ ಈಗಾಗಲೇ ಅದ್ ಮಾಡ್ತೀನಿ. ಮತ್ತು ಬೈರ್ಕೂರದಲ್ಲಿ ಒಂದು ಡಿಜಿಟಲ್ ಲೈಬ್ರರಿ ಆಗಿದೆ. ಡಿಜಿಟಲ್ ಲೈಬ್ರರಿ, ಎರಡು ಲೈಬ್ರರಿ, ಒಂದು ಟೌನ್ಗೆ ಒಂದು ಹಳ್ಳಿ ಕೊಡಿ, ಎರಡು ಹಳ್ಳಿನ ತಗೊಂತಿದ್ದೀನಿ. ಅದು ಗುದ್ಲಿ ಪೂಜೆ ಇವಾಗ ಆಗಲ್ಲ, ಮೋಸ್ಟ್ಲಿ ಎಲೆಕ್ಷನ್ ಆದ್ಮೇಲೆ ಮಾಡ್ಕೊಡ್ತೀನಿ.